ಚಿಕ್ಕೋಡಿ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮತಕ್ಷೇತ್ರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಮೂರು ಆಂಬ್ಯುಲೆನ್ಸ್ಗಳು ಹಾಗೂ ಚಿಕ್ಕೋಡಿ ನಗರದ ಸರ್ಕಾರಿ ಉರ್ದು ಪ್ರಾಥಮಿಕ ಹಿರಿಯ ಶಾಲೆಗೆ ಸ್ಮಾರ್ಟ್ ಬೋರ್ಡ್ ಅನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮತಕ್ಷೇತ್ರದಲ್ಲಿ ನಗರ ಹಾಗೂ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ನೀಡುವ ದೃಷ್ಟಿಯಿಂದ ಸರ್ಕಾರಿ ಶಾಲೆಗಳಿಗೆ ಹಾಗೂ ಮಹಾವಿದ್ಯಾಲಯಗಳಿಗೆ ಅವಶ್ಯಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗುತ್ತಿದೆ. ಉರ್ದು ಶಾಲೆಗೆ ಅವಶ್ಯಕತೆ ಇರುವ ಶಾಲಾ ಕೊಠಡಿಗಳು ಸಹ ಮಂಜೂರು ಮಾಡಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದ ಮಹಾವೀರ್ ಮೋಹಿತೆ, ರಾಜ್ಕುಮಾರ್ ಕೊಟಗಿ, ಅರ್ಜುನ್ ನಾಯ್ಕವಾಡಿ, ಶಿವನಗೌಡ ಪಾಟೀಲ್, ಖಾದರ್ ಕಮ್ತೆ, ಸಿದ್ದಿಕ್ ಅಂಕಲ್ಗಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಜಾಫರ್ ಪಠಾಣ್, ಉಪಾಧ್ಯಕ್ಷರಾದ ಅಬ್ದುಲ್ ವಾಹಿದ್ ಮುಲ್ಲಾ, ಇಮ್ರಾನ್ ಖಾನಾಪುರೆ, ತೌಫಿಕ್ ಅರ್ಕಾಟೆ, ಶಮೀಂ ಅಹಮದ್ ಖುರೇಶಿ, ಮುಖ್ಯೋಪಾಧ್ಯಾಯರಾದ ಕೆಎಂ ಪಿರ್ಜಾದೆ, ಎಸ್ಬಿ ಹಳ್ಳಿಜೋಳಿ, ಅತೀಕ್ ದೊಂಗರ್ಕೆ, ಸಾಬಿರ್ ಪಟೇಲ್, ರಾಮಕೃಷ್ಣ ಪಾನ್ಬುಡೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
आज जो है स्कूल में हमारे पी एम मैडम की जानिब से जो है एक स्मार्ट बोर्ड डिजिटल बोर्ड दिया गया। अ, हम जो है इसे एक हफ्ते से यूज़ कर रहे हैं। इसमें एंड्रॉयड और पीसी ब्लैक बोर्ड तीनों है और जो भी हम बच्चों को ब्लैक बोर्ड पर लिखाएंगे, वो सेव भी कर सकते हैं। बहुत सारे फीचर्स इसमें हैं। इससे बच्चों को बड़ा बहुत फ़ायदा हो रहा है। तो मैं हमारे मुस्लिम जमात की जानिब से, हमारे एस डी एम सी की जानिब से, तमाम पेरेंट्स की जानिब से और बच्चों की जानिब से, टीचर स्टाफ की जानिब से मैडम का तहे दिल से शुक्रिया अदा करता हूँ।
ಸನ್ಮಾನ್ಯ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಸಂಸದರಾದಂಥ ಪ್ರಿಯಾಂಕಕ್ಕ ಸತೀಶಣ್ಣ ಜಾರಕಿಹೊಳಿಯವರು ಸರ್ಕಾರಿ ಮಾದರಿ ಉರ್ದು ಹಾಗೂ ಇಂಗ್ಲಿಷ್ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಗೆ ಡಿಜಿಟಲ್ ಪೆನಲ್ ಬೋರ್ಡನ್ನು ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅತ್ಯುತ್ತಮವಾದಂಥ ಒಂದು ಸ್ಮಾರ್ಟ್ ಬೋರ್ಡನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಮುಖ್ಯೋಪಾಧ್ಯಾಯರು, ಶಿಕ್ಷಕ ಸಿಬ್ಬಂದಿ ವರ್ಗದ ವತಿಯಿಂದ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸರ್ವ ಸದಸ್ಯರ ವತಿಯಿಂದ ಹಾಗೂ ಹೊಸಪೇಟೆಗಲ್ಲಿ ಜಮಾತ್ ಅಧ್ಯಕ್ಷರು ಸರ್ವ ಸದಸ್ಯರ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ನೀಡ್ತೇನೆ. ಆ ಒಂದು ಡಿಜಿಟಲ್ ಪೆನಲ್ ಬೋರ್ಡದಿಂದ ನಮ್ಮ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಬಹಳಷ್ಟು ಅನುಕೂಲವಾಗಿದೆ. ಆಂಡ್ರಾಯ್ಡ್ ಇದೆ, ಪಿ ಸಿ ಇದೆ ಹಾಗೂ ಇನ್ನೂ ಹೆಚ್ಚಿನ ಒಂದು ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಂಥ ಒಂದು ಡಿಜಿಟಲ್ ಪೆನಲ್ ಬೋರ್ಡ್ ಇರುವುದರಿಂದ ಮಕ್ಕಳ ಒಂದು ಶೈಕ್ಷಣಿಕ ಮಟ್ಟವನ್ನು ಆ ಒಂದು ಡಿಜಿಟಲ್ ಪೆನಲ್ ಬೋರ್ಡ್ದಿಂದ ಶಿಕ್ಷಕರು ಪಾಠ ಬೋಧನೆ ಮಾಡಿದ್ದಾದರೆ ಆ, ಮಾಡಿದಾಗ ಮಕ್ಕಳು ಬಹಳಷ್ಟು ಬೇಗನೆ ಒಂದು ಉನ್ನತ ಸ್ಥಾನಕ್ಕೆ ಏರುವ ಒಂದು ಸ್ಥಿತಿ ಈಗಿನ ಆಧುನಿಕ ಜಗತ್ತಿಗೆ ಕಾಲಿಡುವಂಥ ಒಂದು ಸಂದರ್ಭ ಬಹಳ ಅನುಕೂಲ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಆ, ಸ್ವತಂತ್ರ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು. ಆ, ಇವತ್ತಿನ ದಿನ ಏನಂದ್ರ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರು ಇವತ್ತು ನಮ್ಮ ವಾರ್ಡ್ಗೆ ಬಂದು ವೀಕ್ಷಣೆ ಮಾಡಿ ನಮ್ಮ ಉರ್ದು ಸ್ಕೂ ಉರ್ದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಏನಿದೆ ಅದ್ರ ಬಗ್ಗೆ ತಮ್ಮದೇ ಆದಂಥ ಒಂದು ಕೊಡುಗೆ ಕೊಟ್ಟು ಒಂದು ಸ್ಮಾರ್ಟ್ ಬೋರ್ಡನ್ನು ಅವ್ರ ಅನುದಾನದಾಗ ಏನು ಕೊಟ್ಟಿದ್ದಾರೆ, ಅದು ನಮ್ಮ ಎಲ್ಲ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೈತಿ. ಮತ್ತು ಅದೇ ಆ, ಅದೇ ಒಂದು ಸಂದರ್ಭದಲ್ಲಿ ನಾವು ಎಲ್ಲ ಎಸ್ ಡಿ ಎಂ ಸಿ ಕಮಿಟಿಯವರಾಗಿರಲಿ ಅಥವಾ ಈ ಭಾಗದ ಎಲ್ಲ ನಮ್ಮ ಜನರ ಮತ್ತು ಎಲ್ಲ ತಂದೆ ತಾಯಿಯವರು ಅವ್ರು ಕೂಡ್ಕೊಂಡು ಮತ್ತಷ್ಟು ಮೇಡಮ್ಗೆ ಮನವಿ ಮಾಡಿಕೊಟ್ಟಿದ್ದಾರೆ. ಸ ಮತ್ತಷ್ಟು ಆಧುನೀಕರಣ ಆಗಬೇಕು ನಮ್ಮ ಸ್ಕೂಲಿಗೆ, ಮತ್ತಷ್ಟು ಹೊಸ ಕಟ್ಟಡಗಳನ್ನು ಬರಬೇಕು, ಅದು ನಮ್ಗೆ ಭರವಸೆ ಕೊಟ್ಟಿದ್ದರು. ಮತ್ತು ನಮಗೂ ಮೇಡಮ್ ಅವ್ರ ಮ್ಯಾಗ ಭರವಸೆ ಐತಿ. ಆ, ಮಾತು ತಕ್ಕಂಗೆ ಅವ್ರು ನಡ್ಕೋತಾರ ಮತ್ತು ತಂದೆ ತಕ್ಕಂತೆ ಮಗಳಂತೆ ನೋಡ್ಕೊಂಡಾರೆ ಇನ್ನು ಇನ್ನುವರೆಗೂ. ಮತ್ತು ಇನ್ನಷ್ಟು ಏನಾದರೂ ನಮ್ಗೆ ಆ, ಇದು ಸ್ಕೂಲಿಗೆ ಬೇಕಾದ್ರೆ ಇದು ವಸ್ತುಗಳಾಗಿರಲಿ ಮತ್ತು ಪ್ಲೇ ಗ್ರೌಂಡ್ ಸಿಸ್ಟಮ್ ಒಳಗೆ ಏನಾದರೂ ಚೇಂಜಸ್ ಆದರೂ ಅದು ಮಾಡಿ ಕೊಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಂ, ಮತ್ತು ನಮ್ಮ ಎಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ಮುಸ್ಲಿಂ ಜಮಾತ್ ಅವರು ಯಾವತ್ತೂ ಮೇಡಮ್ ಅವರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಿಂದೂ ಅವ್ರ ತಂದೆ ಅವ್ರ ತಂದೆಯವ್ರ ಜೊತೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಮತ್ತು ಮುಂದೆ ನಿಲ್ ನಿಲ್ಲುತ್ತಾರೆ ಅಂತ ನಾನು ಹೇಳಿ ನನ್ನಷ್ಟ ಭಾಷಣ.